Social welfare ಅಲ್ಲಿ ಒಂದು ವಿಂಗ್ ಇದೆ, ವಿಜಿಲೆನ್ಸ್ ವಿಂಗ್ ಅಂತ. ಸೊ ಅದರ ಮುಖಾಂತರ ಏನೇನು ಕಂಪ್ಲೇಂಟ್ ಬರ್ತವೆ, ಪ್ರಮೋಷನ್ಸು, ಬೇರೆ ಬೇರೆ ಕಾನೂನಾತ್ಮಕ ತೊಡಕುಗಳು S C S T ನೌಕರರಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಅದನ್ನು ಪರಿಶೀಲನೆ ಮಾಡಿ ಕಮಿಷನರು ಸೋಷಿಯಲ್ ವೆಲ್ಫೇರ್ ಅವರ ಅಧ್ಯಕ್ಷತೆಯಲ್ಲಿ ಸಂಬಂಧಪಟ್ಟ ಇಲಾಖೆ ಸೂಕ್ತ ಕ್ರಮಕ್ಕೆ ಬರಿತಾ ಇರ್ತೀವಿ ನಾರ್ಮಲಿ. ನನಗೆ ನಮ್ಮ ಪ್ರಿನ್ಸಿಪಾಲ್ ಡಿ ಎಫ್ ಒಗಳದ್ದು ಮತ್ತು ಪೊಲೀಸ್ ಇಲಾಖೆ ಪ್ರಮೋಷನ್ಗಳು ನನ್ನ ಗಮನಕ್ಕೆ ಬಂದು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳು ಸಂಬಂಧಪಟ್ಟವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ನಾನು ಕೂಡ ಖುದ್ದಾಗಿ ಚೀಫ್ ಸೆಕ್ರೆಟರಿ ಅವರಿಗೆ ಮತ್ತು ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೂ ತಂದಿದ್ದೇನೆ. ಹೀಗಾಗಿ ಎ I C C ಅಧ್ಯಕ್ಷರು ಪತ್ರ ಬರೆದು ನನಗೆ
ಸರ್, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಪತ್ರ ಬರೆದಿದ್ದಾರೆ ಸಿಗಂದೂರು ಚೌಡೇಶ್ವರಿ ಇದಕ್ಕೆ ಬಹಳ ಲೇಟ್ ಆಗಿ ಪತ್ರ ಆಹ್ವಾನವನ್ನು ಕೊಟ್ಟರು ಅನ್ನುವಂಥದ್ದು, ಮತ್ತೆ ಇದು ಕರೆದಂಗೂ ಇರಬೇಕು ಬರಬಾರ್ದು ಅನ್ನೋ ತರಕ್ಕೆ ಇತ್ತು ಅನ್ನೋ ತರಕ್ಕೆ.
ಮೇಲ್ಸೇತುವೆ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ.
ಸಿಗಂದೂರು ಬ್ರಿಡ್ಜ್ ಮಾಡಿರೋದು ಒಂದು ಐತಿಹಾಸಿಕವಾದ ಚಿತ್ರ, ಅದನ್ನ ಸ್ವಾಗತಿಸಬೇಕು. ಮತ್ತು ಶತಮಾನಗಳಿಂದ ಜನ ಕಮ್ಯುನಿಕೇಶನ್ ಇಲ್ಲದೆ ಲಾಂಚಲ್ಲಿ ಹೋಗ್ತಾ ಇದ್ರು. ನಾನು ಒಂದ್ಸರಿ ಎಮ್ ಎಲ್ ಎ ಆಗಿದ್ದಾಗ ನೈನ್ಟೀನ್ ಏಯ್ಟಿ ಫೈವ್ ಅಲ್ಲಿ ಶ್ರೀಧರ್ ಅಂತ ನಮ್ಮ ಸ್ನೇಹಿತರು ತುಮರಿ ಅಂತ ಊರು ಬರ್ತದೆ, ಅವ್ರ ಮದುವೆಗೆ ಹೋಗಿ ಲಾಂಚಲ್ಲಿ ಹೋಗಿದ್ದೆ. ನೈಟ್ ಅಲ್ಲೇ ಉಳ್ಕೊಂಡು ಬೆಳಗ್ಗೆ ಬಂದಿದ್ದೆ. It is way back in nineteen eighty five. ಆಮೇಲೆ ನಾನೇ ಪಿ ಡಬ್ಲ್ಯೂ ಮಿನಿಸ್ಟರ್ ಆದೆ ಟೂ ತೌಸಂಡ್ ತರ್ಟೀನ್ ಏಯ್ಟೀನ್. ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಯಾಗಿ ಬದಲಾವಣೆ ಆದರು, ನಾನಾಗಿದ್ದೆ. ನನಗೊಂದು ಫೋನ್ ಮಾಡಿದ್ರು, ಅವರು ಅತ್ಯಂತ ಹಿರಿಯ ನಾಯಕರು, ನಮಗೆ ಚಿಕ್ಕ ವಯಸ್ಸಿದ್ರು, ಮಾದೇವಣ್ಣ ನಮ್ಮ ಸಿಗಂದೂರು ಬ್ರಿಡ್ಜ್ ಸ್ವಲ್ಪ ಮಾಡ್ಕೊಡಪ್ಪ ಅಂತ ಹೇಳಿದ್ರು. ನಾನು ಅವ್ರಿಗೆ ನೀವೇ ಮುಖ್ಯಮಂತ್ರಿಗಳಾಗಿದ್ರಲ್ಲ ಮಾಡ್ಬೋದಾಗಿತ್ತಲ್ಲ ಅಂದೆ ಪ್ರೀತಿಯಿಂದ. ಅವ್ರು ವಾಪಸ್ ನೀನು ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಎಲ್ಲ ಆಯ್ತದ ಮಾಡಪ್ಪ ಅಂತ ನನ್ಗೆ ಹೇಳಿದ್ರು. ಇದೇ ಮಾತನ್ನ ನಮ್ಮ ಅಂದಿನ ಸ್ಪೀಕರ್ ಆಗಿದ್ದಂತ ಕಾಗೋಡು ತಿಮ್ಮಪ್ಪ ಅವರು ಸಿಗಂದೂರು ಬ್ರಿಡ್ಜ್ ಅನ್ನ ಮಾಡ್ಕೊಡ್ಬೇಕು ಅಂತ ನನ್ನ ಮನವಿ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ two thousand thirteen and eighteen ನಡುವೆ Karnataka Road Development Corporation K R D S ನಿಂದ ಒಂದು ಡಿ ಪಿ ಆರ್ ಮಾಡಿ ಲೈನ್ ಎಸ್ಟಿಮೇಟ್ ಮಾಡಿ, ಅದು ನೂರಾರು ಕೋಟಿ ಯೋಜನೆ ಆದ್ರಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ಉದ್ದದ ರಸ್ತೆ ಆದ್ರಿಂದ ರಾಜ್ಯ ಸರ್ಕಾರವೇ ಡಿ ಪಿ ಆರ್ ಮಾಡೋದಕ್ಕೆ ಲೈನ್ ಎಸ್ಟಿಮೇಟ್ ಮಾಡೋದಕ್ಕೆ ಸ್ಟೇಟ್ ಗೌರ್ಮೆಂಟ್ ಇಂದ ಹಣ ಕೊಟ್ಟೆಲ್ಲ ರೆಡಿ ಮಾಡಿದ್ಮೇಲೆ ಗಡ್ಕರಿ ಸಾಹೇಬರಿಗೆ ನಾನು ಭೇಟಿ ಮಾಡಿದ್ದೆ. ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೆ, ನ್ಯಾಷನಲ್ ಹೈವೇನಲ್ಲಿ ಮಾಡಿಕೊಡಿ ಅಥವಾ ಸಾಗರಮಾಲಾ ಪ್ರಾಜೆಕ್ಟ್ ಬರ್ತೈತವ ಅದರಲ್ಲಿ ತಗೊಂಡು ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದೆ. ಸೊ ರಾಜ್ಯ ಸರ್ಕಾರಕ್ಕೆ ಸಿಗಂದೂರು ಬ್ರಿಡ್ಜ್ ಆಗಬೇಕು ಮತ್ತು ಅಲ್ಲಿಯ ಜನರಿಗೆ ಶತಮಾನದ ಆಗ್ತಕ್ಕಂಥ ಸಮಸ್ಯೆಗಳ ಬಗೆಹರಿಬೇಕು ಅಂತ ರಾಜ್ಯ ಸರ್ಕಾರನೇ ಇನಿಷಿಯೇಟ್ ಮಾಡಿದ್ದು. ತದನಂತರ ನಮ್ಮ ರಿಕ್ವೆಸ್ಟ್ ಮತ್ತು ಯಡಿಯೂರಪ್ಪ ಅವರು ಕೂಡ ಅವ್ರಿಗೆ ಗಡ್ಕರಿ ಅವ್ರಿಗೆ ಹೇಳಿರ್ಬೋದು. ಗಡ್ಕರಿ ಅವರು is a developmental leader, ಅದ್ರ ಬಗ್ಗೆ ತಕರಾರಿಲ್ಲ. So the history is ಈ ಒಂದು ಸಿಗಂದೂರು ಬ್ರಿಡ್ಜ್ ಹಾಕ್ಬೇಕು ಅಂತ ಇನಿಷಿಯೇಷನ್ ಮಾಡಿದವರೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಮಹಾದೇವಪ್ಪ ಪಿ ಡಬ್ಲ್ಯೂ ಮಿನಿಸ್ಟರ್ ಇದ್ದಾಗ. ಈ ರಿಕ್ವೆಸ್ಟ್ ಬಂದಿದ್ದು ಯಡಿಯೂರಪ್ಪನವರಿಂದ ಮತ್ತು ನಮ್ಮ ಕಾಗೋಡು ತಿಮ್ಮಪ್ಪನವರಿಂದ. This is the history. ಇದಾದ್ಮೇಲೆ ನಾವು ಖರ್ಗೆ, ಸಾರಿ, ನಮ್ಮ ಗಡ್ಕರಿ ಅವ್ರಿಗೆ ಇದನ್ನ ಸಾಗರಮಾಲಾ ಪ್ರಾಜೆಕ್ಟ್ ಅಲ್ಲಿ ಮಾಡಿ ಅಂತ ಹೇಳಿದ್ವಿ. ಇನ್ನೊಂದ್ಸರಿ ನ್ಯಾಷನಲ್ ಹೈವೇಯಿಂದ ಮಾಡಿ ಅಂತ ಹೇಳಿದ್ರು. ಸೊ ಅಲ್ಟಿಮೇಟ್ಲಿ ನ್ಯಾಷನಲ್ ಹೈವೇ ತಗೊಂಡಿದ್ದಾರೆ. ವೆರಿ ಗುಡ್. ಸ್ಟೇಟ್ ರಸ್ತೆಯಲ್ಲಿ ನ್ಯಾಷನಲ್ ಹೈವೇ ಕೊಡಲ್ವಾ? ಅದೇ ರೀತಿ ಆಗಿದೆ. ಇದಾದ್ಮೇಲೆ we are in a federal structure. ಗಣತಂತ್ರದ ವ್ಯವಸ್ಥೆಯಲ್ಲಿ ಆ, ಕೇಂದ್ರ ರಾಜ್ಯಗಳು ಸಮನ್ವಯತೆಯಿಂದ ಕೆಲಸ ಮಾಡಿ ಡೆವಲಪ್ಮೆಂಟ್. ಇದೇನು ಫೈಟ್ ಮಾಡೋದು, ಒಬ್ರು ಬಿಟ್ಬಿಟ್ಟು ಇನ್ನೊಬ್ರು ಮಾಡೋದು, ಅವ್ರ ನಿರ್ಲಕ್ಷ್ಯ ಬಿಟ್ಟು ನಾನೇ ಮಾಡೋ ಕ್ರೆಡಿಟ್ ತಗೋಬೇಕಂತ ಅಗತ್ಯ ಏನೂ ಇಲ್ಲ. ನಮ್ಮ ಸರ್ಕಾರಕ್ಕೆ ಜನತೆಗೆ ಅನುಕೂಲ ಆಗಬೇಕು ಅಂತ ಅಭಿಲಾಷೆ ಇದ್ದರಿಂದ ನಾವು ಡಿ ಪಿ ಆರ್ ಮಾಡಿದ್ದು, ಇನಿಷಿಯೇಟ್ ಮಾಡಿದ್ದು. ಈ ಮಾಡುವಾಗ ಒಂದು ಶಿಷ್ಟಾಚಾರ ಇದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನ ಒಂದು, it's second lengthiest bridge in the country. Chief ಸೆಕ್ರೆಟರಿಗೆ ಬರೆದು ಮುಖ್ಯಮಂತ್ರಿಗಳ ಸಮಯವನ್ನು ಕೇಳಿ ಎರಡು ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳೇ ಬೇಡ, ನಾವೇ ಮಾಡ್ಕೋತೀವಿ ಅಂದ್ರೆ ಅದು ಒಂದು ನಮ್ಮ ಗಣತಂತ್ರದ ವ್ಯವಸ್ಥೆಗೆ ಧಕ್ಕೆ, ಅದು ಒಂದು ಕಪ್ಪು ಚುಕ್ಕೆ. ಈ ತರ ಆಗ್ಬಾರ್ದು. ಸೊ this is
ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದೆ, ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಸರ್, ಅದಕ್ಕೆ ನೀವು ಹ್ಮ್ ಈಗೇನ್ ಈಗೇನ್ ಆಗ್ಬೇಕಂತ?
ಇಷ್ಟೆಲ್ಲ ಹೇಳಿದ್ದೇನೆ ನಾನು. What are feeling? ಇದೆಲ್ಲ ಹೇಳಿದ್ಮೇಲೆ ಈ- ನೀವು you are one of the ನಾನು ಏನ್ ಹೇಳಿದೆ, ಒಂದು ಪತ್ರ ಬರಿಬೇಕು ಅವ್ರು, ಯಾರು ಚೀಫ್ ಸೆಕ್ರೆಟರಿ.
sir, ಅವ್ರು ಹೇಳ್ತಾರೆ ನಾವು ಕರೆದಿದೀವಿ ಅಂತ ಹೇಳ್ತಾರೆ.
ಸಮಯ ನಿಗದಿ, ಮುಖ್ಯಮಂತ್ರಿ ಸಮಯ ತಗೊಂಡು ನಿಗದಿ ಮಾಡಿದ್ರು. ಅವ್ರ ಸಮಯ ಇವ್ರ ಸಮಯ ನೋಡ್ಕೊಂಡು ಮಾಡ್ಬೇಕಲ್ವಾ? ಅವ್ರ ಸಮಯ ನೋಡ್ಕೊಳ್ಳಿ, ಸಿದ್ಧತೆ ಮಾಡ್ಬೇಡ ಅಂತ ಹೇಳ್ದ. ಇಬ್ರು ಸಮನ್ವಯತೆಯಿಂದ ಕೆಲಸ ಮಾಡ್ಬೇಕಲ್ಲ. That is democracy. ಶಿಷ್ಟಾಚಾರ ಮಾಡೋದು ಹಾಗೆ, ಪ್ರೋಟೋಕಾಲ್ ಮಾಡ್ಕೊಳ್ಳೋದು ಹಂಗೆ. Where is the necessity to fight each other? When development come, it should be in forefront. All of us together we should do. ಇದು ಆ ಥರ ಆಗ್ತಾ ಇಲ್ಲ. It's not healthy development.
Okay sir.